ಪ್ರಾಸ್ತಾವಿಕವಾಗಿ ನಮ್ಮ ನಾರಾಯಣಸ್ವಾಮಣ್ಣವರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಮೋದಿಜಿಯವರ ಸಾಧನೆಗಳ ಬಗ್ಗೆ ತಮ್ಮ ಗಮನ ತಂದಿದ್ದಾರೆ. ಏನಿವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ಇವತ್ತು ಎನ್ ಡಿ ಎ ಮೈತ್ರಿಯಲ್ಲಿ ಎನ್ ಡಿ ಎ ಮೈತ್ರಿಗೆ ಸೇರ್ಬೇಕಾದ್ರೆ ಕಾರಣ ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಮತ್ತು ಕುಮಾರಣ್ಣನವರು ಈ ರಾಜ್ಯದ ಮುಂದಿನ ಭವಿಷ್ಯಕ್ಕಾಗಿ ಈ ರಾಜ್ಯದಲ್ಲಿ ಇವತ್ತು ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ನೀರಾವರಿ ಸಮಸ್ಯೆ. ಇವತ್ತು ಈ ರಾಜ್ಯದಲ್ಲಿ ನೀರಾವರಿ ಸಮಸ್ಯೆ ಬಗೆಹರಿಸಬೇಕಾದ್ರೆ ನಮ್ಗೆ ಮುಖ್ಯವಾಗಿ ಕೇಂದ್ರದ ಸರ್ಕಾರ ಮತ್ತು ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಒಗ್ಗೂಡಿ ಇವತ್ತು ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಎದುರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ವರಿಷ್ಠರು ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರಿಗೂ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಿವತ್ತು ಮುಖ್ಯವಾಗಿ ನಮ್ಮ ಕೋಲಾರ ಜಿಲ್ಲೆ ಎಪ್ಪತ್ತೆರಡು ವರ್ಷ ಇತಿಹಾಸದಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅರವತ್ತು ವರ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರ ಅನುಭವಿಸಿರ್ತಕ್ಕಂಥ ಎಂ ಪಿಗಳು ಈ ಒಂದು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಎರಡು ಬಾರಿ ಮಾತ್ರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜನತಾ ಪಕ್ಷ ಒಂದು ಬಾರಿ ಗೆದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯ ಸಾವಿರದ ಒಂಬ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿ ಗೆದ್ದಿತ್ತು. ಇನ್ನು ಉಳಿಕೆ ಅರವತ್ತು ವರ್ಷಗಳ ಕಾಂಗ್ರೆಸ್ ಸಾಧನೆ ಇವತ್ತು ನಮ್ಮ ಬಯಲುಸೀಮೆ ಪ್ರದೇಶ ಅಂದ್ರೆ ಇವತ್ತು ಚಿತ್ರದುರ್ಗ ಆಗ್ಬೋದು, ಕೋಲಾರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ತುಮಕೂರು ಆಗ್ಬೋದು, ಬೆಂಗಳೂರು ಗ್ರಾಮಾಂತರ, ಈ ಒಂದು ಐದು ಜಿಲ್ಲೆಗೆ ಯಾವುದೇ ಒಂದು ನದಿ ಮೂಲ ಇಲ್ಲ. ಆದರೂ ಸಹ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಈ ಭಾಗದಲ್ಲಿ ಅತಿ ಹೆಚ್ಚಿನ ಹಣ್ಣು ತರಕಾರಿ ಬೆಳೆಗಳು ಇವತ್ತು ಬೆಳೆದು ಮಾವಿನ ಮಾವಿನ ಹಣ್ಣು ಆಗ್ಬೋದು, ಎಲ್ಲಾ ರೀತಿಯ ಪದಾರ್ಥಗಳನ್ನ ಇಲ್ಲಿ ಬೆಳೆದು ಇವತ್ತು ಎಲ್ಲಾ ಕಡೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಿ. ಈ ಒಂದು ಕೋಲಾರದಲ್ಲಿ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ನೀರಾವರಿ ಸಮಸ್ಯೆ. ಈ ನೀರಾವರಿ ಯೋಜನೆಯನ್ನ ಈ ಕೋಲಾರ ಭಾಗಕ್ಕೆ, ಈ ಬಯಲುಸೀಮೆಗೆ ತರಬೇಕಾದ್ರೆ ನಾವು ಮುಖ್ಯವಾಗಿ ಲೋಕಸಭಾ ಕ್ಷೇತ್ರದಿಂದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿನ ಗೆಲ್ಸ್ಕೊಂಡು ಹೋದ್ರೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಹನ್ನೊಂದು ತಿಂಗಳಾಗಿದೆ. ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ಅವ್ರಿಗೆ ಈ ರಾಜ್ಯದಲ್ಲಿ ನಾವು ಏನು ಅಭಿವೃದ್ಧಿ ಮಾಡಬೇಕು, ಬಡವರಿಗೆ ಏನು ಮಾಡಬೇಕು, ವಿದ್ಯಾಭ್ಯಾಸ ಕೊಡಬೇಕು, ಚಿಕಿತ್ಸೆ ಕೊಡ್ಬೇಕು ಅನ್ನೋದು ಅವ್ರ ಗಮನ ಇಲ್ಲ. ಅವ್ರಿಗಿರ್ತಕ್ಕಂಥ ಒಂದೇ ಗಮನ, ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ಸರ್ವನಾಶನ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಾಗ್ಬೋದು, ಉಪಮುಖ್ಯಮಂತ್ರಿಗಳಿಗಾಗ್ಬೋದು, ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಇವತ್ತು ಅವ್ರು ಪಣ ತೊಟ್ಟಿದ್ದಾರೆ. ಇದನ್ನೆಲ್ಲ ಗಮನ ಹರಿಸಿ ನಮ್ಮ ಕುಮಾರಣ್ಣವರು ಈ ಇವತ್ತು ಈ ದೇಶದಲ್ಲಿ ಐವತ್ತೇಳು ವರ್ಷ ಕೇಂದ್ರ ಸರ್ಕಾರ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಗೆದ್ದಿದ್ದಂತ ಕೇವಲ ನಲವತ್ತು ಸೀಟು, ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತರಲ್ಲಿ ಅವ್ರು ಗೆದ್ದಿರ್ತಕ್ಕಂಥದ್ದು ಕೇವಲ ಐವತ್ತೆರಡು ಸೀಟು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ವರದಿಗಳು ರಿಪೋರ್ಟ್ಸ್ ನೋಡ್ತಾ ಇದ್ರೆ ಮೂವತ್ತೆಂಟರಿಂದ ನಲವತ್ತು ಸೀಟ್ ಗೆಲ್ತೈತೆ ಅಂತೇಳಿ ಇವತ್ತು ವರದಿ ಕೊಡ್ತಾ ಇದೆ. ಇವತ್ತು ಅವರು ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಈ ದೇಶದ ಬುದ್ಧಿವಂತರು, ಸ್ವಾಭಿಮಾನ ಇರ್ತಕ್ಕಂಥ ಮತದಾರರು ಇವತ್ತು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಮುಂದೆ ಈ ದೇಶದ ಉಳಿವಿಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ನಾವು ಈ ಬಾರಿ ಎಲ್ಲಾ ಭಾಗದಲ್ಲೂ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ನಾವು ಸಹಾಯ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಈ ಒಂದು ಸಭೆ ಕರೆದಿರ್ತಕ್ಕಂಥ ಮೊದಲನೇದಾಗಿ ನಾವು ಇವತ್ತು ಪ್ರಚಾರ ಪ್ರಾರಂಭ ಮಾಡಿದ್ವಿ. ಈ ಒಂದು ಸಭೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಮತ್ತು ಭಾರತೀಯ ಜನತಾ ಪಕ್ಷ ಎರಡು ಮುಖಂಡರುಗಳು ತಾವು ಇಲ್ಲಿ ಸೇರಿದಿರೋ ತಮ್ಮಲ್ಲಿ ನಾನು ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ಮಲ್ಲೇಶ್ ಬಾಬು ಅವರು ಜೆ ಡಿ ಎಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯದ ಕಾರ್ಯಕರ್ತನ ಕೆಲಸ ಮಾಡ್ಕೊಂಡು ಬಂದಿರೋದು. ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ ಮೂರರಲ್ಲಿ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಬಾರಿ ಸೋತಿದ್ದಾರೆ, ಅತಿ ಕಡಿಮೆ ಮತಗಳಿಂದ ಸೋತಿದ್ದಾರೆ. ಅದು ಆ ಕಷ್ಟ ನಾನು ಸಹ ಅನುಭವಿಸಿದ್ದೇನೆ. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಇನ್ನು ಕೇವಲ ಹತ್ತರಿಂದ ಹನ್ನೊಂದು ದಿವಸ ಮಾತ್ರ ಚುನಾವಣೆ ಬಾಕಿ ಐತೆ. ನೀವು ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಪಂಚಾಯಿತಿಗಳಲ್ಲಿ, ತಮ್ಮ ತಮ್ಮ ಬೂತ್ಗಳಲ್ಲಿ ತಾವು ಮತದಾರರನ್ನ ಓಲೈಸಿ ಈ ಒಂದು ಚುನಾವಣೆಯಲ್ಲಿ ಸರಳ ಸಜ್ಜನಿಕೆ ವ್ಯಕ್ತಿಯಾದಂಥ ಮಲ್ಲೇಶ್ ಅಣ್ಣವ್ರಿಗೆ ತಾವು ಮತವನ್ನು ಕೊಡಿಸಿ ಅತಿ ಹೆಚ್ಚಿನ ಮತಗಳು ನಾವು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿಶೇಷವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕಾರಣ ನಡೀತಾ ಇದೆ ನಿಮಗೆಲ್ಲ ಗಮನದಲ್ಲಿದೆ, ನಾನು ಮಾತಾಡೋದು ಬೇಡ. ಇವತ್ತು ಈ ಕ್ಷೇತ್ರದಲ್ಲಿ ಹದಿನಾರು ವಿಧಾನಸಭಾ ಚುನಾವಣೆ ಮುಗ್ದಿದೆ. ಆ ಹದಿನಾರು ಸಭಾ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸ ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಇವತ್ತು ಈ ಕ್ಷೇತ್ರದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನೀವು ಬುದ್ಧಿವಂತರು ಎಲ್ಲರೂ ಅರ್ಥ ಮಾಡಿಕೊಂಡು.
ಇವತ್ತು ಸುಮಾರು ಇನ್ನೂರ ಹನ್ನೆರಡು ಕಿಲೋಮೀಟರ್ ಜಿಲ್ಲಾ ಪಂಚಾಯತಿ ರಸ್ತೆಗಳು ಇವತ್ತು ಬಹಳಷ್ಟು ವರ್ಸ್ಟ್ ಕಂಡೀಷನ್ ಆಗಿದೆ. ನಮಗೆ ನಾಚಿಕೆ ಆಗ್ತದೆ ಆ ರೋಡ್ಗಳ ಓಡಾಡಕ್ಕೆ. ಇದು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ತಾವು ಗಮನದಲ್ಲಿ ಇಟ್ಕೊಂಡು, ಇವತ್ತು ವಿದ್ಯಾಭ್ಯಾಸ ಆಗ್ಬೋದು, ಮತ್ತೆ ಆರೋಗ್ಯದ ಬಗ್ಗೆ ಆಗ್ಬೋದು, ಅಭಿವೃದ್ಧಿ ಬಗ್ಗೆ ಆಗ್ಬೋದು, ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ನಮ್ಮ ಗುರಿ, ನಮ್ಮ ಸಂಕಲ್ಪ ಇರ್ತಕ್ಕಂಥದ್ದು ಈ ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಇರೋ ತನಕ ನಾವು ಯಾವುದೇ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಮಾಡೋಕ್ಕಾಗಲ್ಲ. ನಾವೇನಾದ್ರೂ ಲೆಟರ್ ತಗೊಂಡು ಹೋಗ್ ಕೊಡೋ ಒಳಗಡೆ ನೀನ್ ಕಾಂಗ್ರೆಸ್ ಸೇರು ಅಂತ, ನೀನ್ ಕಾಂಗ್ರೆಸ್ ಸೇರು, ನಿಂಗೆ ಏನ್ ಬೇಕಾದ್ರೂ ಕೊಡ್ತೀನಿ ಅಂತ. ಇದು ಇವತ್ತಿರೋ ಪರಿಸ್ಥಿತಿ. ಆದರೆ ಇವತ್ತು ನಮ್ಮ ಸಂಕಲ್ಪ, ನಮ್ಮ ಪಕ್ಷದ ಕುಮಾರಣ್ಣವರು ಮುಂದೆ ಮಂಡ್ಯ ಕ್ಷೇತ್ರದಿಂದ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ, ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಅವ್ರನ್ನ ಕೈ ಕಾಲು ಹಿಡಿದು ಕೇಂದ್ರದಿಂದ ಅನುದಾನಗಳು ತಂದು ಈ ಕ್ಷೇತ್ರ ಅಭಿವೃದ್ಧಿ ಕೆಲಸವನ್ನ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ನಾನೇನಾದ್ರೂ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದೆ ಚುನಾವಣೆ ನಾನು ನಿಮ್ಮ ಮಗನೇ ತೋರ್ಸಲ್ಲ, ಇನ್ನು ಬರ್ದಿಕ್ಕೆ ಬಿಟ್ಟು ಎಲ್ಲಿರ್ತೀನಿ. ನನ್ನ ಗುರಿ, ನಾನೇನಾದ್ರೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದೆ ನಾವು ನಿಮ್ಮ ಹತ್ರ ಬರೋದಿಲ್ಲ, ರಾಜಕಾರಣಕ್ಕೆ ಬರೋದಿಲ್ಲ. ಇದು ಬಹಿರಂಗವಾಗಿ ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ತಾವು ನನ್ನ ಮರ್ಯಾದೆ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಒಬ್ಬ ಮಲ್ಲೇಶಣ್ಣವ್ರು ಎರಡು ಬಾರಿ ಸೋತಿದ್ದಾರೆ. ಅತ್ಯಂತ ಹೆಚ್ಚಿನ ಮತಗಳು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ತಾವು ಕೊಟ್ಟಾಗ ನನಗೂ ಒಂದು ಗೌರವ ಬರ್ತದೆ. ನಾವು ಏನೇ ಕೆಲಸ ಕಾರ್ಯಕ್ಕೂ ಹೋದ್ರೂ ಸಹ ಈ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ನಮಗೂ ಅವ್ರು ಅವ್ರ ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಬಹಳಷ್ಟು ಇಕ್ಕಟ್ಟಾಗಿದೆ, ಬಹಳಷ್ಟು ಜನ ಆಚೆಗಡೆ, ದಯವಿಟ್ಟು ಕ್ಷಮೆ, ತಮ್ಮೆಲ್ಲರಿಗೂ ಕ್ಷಮೆಯನ್ನು ಕೇಳ್ತಾ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸ್ತಕ್ಕಂಥ.